ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ದೇವರ ವಾಕ್ಯವು ನಮ್ಮನ್ನು ಪ್ರೀತಿಸ್ತಾ ಇದೆ. ದೇವರ ವಾಕ್ಯದಿಂದ ನಾವು ಪ್ರಭಾವಿತರಾಗೋಣ. ಒಂದನೇ ಪೇತರು ಮೂರನೇ ಅಧ್ಯಾಯ ಎಂಟನೇ ವಚನ, ಕಡೆಗೆ ನೀವೆಲ್ಲರೂ ಏಕ ಮನಸ್ಸು ಉಳ್ಳವರಾಗಿರಿ, ಏಕ ಮನಸ್ಸು ಉಳ್ಳವರಾಗಿರ್ರಿ. ಪರರ ಸುಖ ದುಃಖದಲ್ಲಿ ಸೇರುವರಾಗಿರ್ರಿ. ಏನ್ರಿ? ಪರರ ಸುಖ ದುಃಖದಲ್ಲಿ ಸೇರುವರಾಗಿರ್ರಿ. ಏಕೆಂದ್ರೆ ಪರರು ಅಂದ್ರೆ ಯಾರ್ರಿ? ನಾವು ದೀನ ಸ್ವಭಾವ ಇದ್ರೆ ಬೇರೆಯವರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ನಮಗೆ ಇರಬೇಕು. ಅಂದ್ರೆ ದೇವರ ವಾಕ್ಯವು ನಮ್ಮ ಹೃದಯದಲ್ಲಿ ಇರಬೇಕು. ನಮ್ಮ ಹೃದಯವು ಬಗ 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 ಉರಿಬೇಕು, ದೇವರ ಆತ್ಮದಿಂದ ಉರಿಬೇಕು. ದೇವರ ಪರಿಶುದ್ಧ ಆತ್ಮ ನಮ್ಮಲ್ಲಿ, ಪವಿತ್ರ ಆತ್ಮನು ನಮ್ಮಲ್ಲಿ ಜೀವಿಸ್ತಾ ಇದ್ದಾನೆ. ನೀವು ದೇವರ ಆತ್ಮದ ದೇವರ ಮನೆಯಾಗಿದ್ದೀರಿ, ದೇವರ ಆತ್ಮ ನಿಮ್ಮಲ್ಲಿ ನಿವಸಿಸ್ತಾ ಇದೆ ಅಂತಂದು ಪೌಲನು ಹೇಳ್ತಾನೆ. ದೇವರ ಆತ್ಮವು ನಮ್ಮಲ್ಲಿ ನಿವಸಿಸ್ತಾ ಇದ್ರೆ, ನಾವು ದೇವರ ನಿವಾಸವಾಗಿದ್ರೆ, ನಾವು ನಮ್ಮ ನೆರೆಯವರನ್ನ, ಬೇರೆಯವರನ್ನ ನೋಡ್ರಿ, ಏನು ವಾಕ್ಯವು ಏನು ಹೇಳ್ತಾ ಇದೆ ನೋಡ್ರಿ. ಪರರ ಸುಖ ದುಃಖದಲ್ಲಿ ನೀವು ಸೇರುವವರಾಗಿರ್ರಿ, ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯಿಂದ ದೀನ ಭಾವವುಳ್ಳವರಾಗಿರ್ರಿ, ದೀನ ಭಾವ ಉಳ್ಳವರಾಗಿರ್ರಿ. ದೀನತ್ವ ಹೇಗೆ ಬರುತ್ತೆ? ಬೂದಿಯಲ್ಲಿ ಕೂತ್ರೆ ಬರುತ್ತೆ, ಧ್ಯಾನ ಮಾಡಿದ್ರೆ ಬರುತ್ತೆ, ಯೇಸು ಕ್ರಿಸ್ತನನ್ನು ಧ್ಯಾನಿಸಿದ್ರೆ ಬರುತ್ತೆ, ದೇವ ಯೇಸು ಕ್ರಿಸ್ತನನ್ನು ಆರಾಧಿಸಿದ್ರೆ ಬರುತ್ತೆ. ನಿನಗೆ ಒಳ್ಳೆ ಕಾಲ ಬರಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ದೇವರಿಂದ ಭಯಭಕ್ತಿಗಳು ಉಳ್ಳವರಾಗಿರ್ಬೇಕು. ಪ್ರತಿ ಸಣ್ಣ ವಿಷಯದಲ್ಲಿ ನೀವು ನಂಬಿಕೆಯಸ್ಥರಾಗಿರ್ಬೇಕು. ನಂಬಿಕೆ ಎಸ್ತವನಿಗಂತೆ ನಿನಗೆ ಒಳ್ಳೆ ಕಾಲ ಬರುತ್ತೆ ಅಷ್ಟೇ. ದೇವರ ಪ್ರೀತಿ ನಿನ್ನ ಹೃದಯದಲ್ಲಿ ಸಮಾಧಾನವಿರುತ್ತೆ, ಶಾಂತಿ ಇರುತ್ತೆ, ಆನಂದದಿಂದ ಇರ್ತೀಯ, ಸಂತೋಷದಿಂದ ಇರ್ತೀಯ. ನೀನು ಭಯ ನಿನ್ನ ಹತ್ತಿರಗೆ ಬರಲ್ಲ. ನೀನು ಪ್ರಾರ್ಥನೆ ಮಾಡುವನಂತಾಗಿರ್ಬೇಕು, ದೇವರ ಮೇಲೆ ನಂಬಿಕೆಯನ್ನು ಇಟ್ಟವನಾಗಿರ್ಬೇಕು.
ನೋಡ್ರಿ, ದೀನ ಸ್ವಭಾವರಾಗಿರ್ರಿ, ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ. ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ, ಇದಕ್ಕಾಗಿ ಅಲ್ಲ ದೇವರು ನಿಮ್ಮನ್ನು ಕರೆದಿದ್ದು. ಹೀಗೆ ಮಾಡುವಂತರಾದ್ರೆ ನೀವು ಆಶೀರ್ವಾದ ಬಾಧ್ಯ ಹೊಂದುವಿರಿ, ಆಶೀರ್ವಾದಕ್ಕೆ ಬಾಧ್ಯ ಹೊಂದುವಿರಿ. ನಿಮ್ಗೆ ಆಶೀರ್ವಾದ ಹೇಗೆ ಬರುತ್ತೆ? ನೀವು ಇದೆಲ್ಲ ಮಾಡಬೇಕು. ಮಾಡಬೇಕು ಅಂದ್ರೆ ನೀನು ದೀನ ಸ್ವಭಾವ ಬರಬೇಕು, ದೀನತ್ವ ಹೊಂದಿದವರಾಗಿರ್ಬೇಕು, ತಾಳ್ಮೆಯಿಂದ ಇರಬೇಕು, ಪ್ರಾರ್ಥನೆ ಮಾಡಬೇಕು, ನಿನ್ನ ಕೆಲಸಗಳನ್ನೆಲ್ಲ ಕೂಡ ದೇವರ ಮೇಲೆ ಭಾರವಾಗಿ ಹಾಕ್ಬೇಕು. ಈಗ ನೋಡ್ರಿ, ಇಷ್ಟು ಮಾಡಬೇಕು ಅಂದ್ರೆ ನೀನು ಏನಾಗಿರ್ಬೇಕು? ನಿನಗೆ ಹೃದಯದಲ್ಲಿ ಪ್ರೀತಿ ಇರಬೇಕು, ನಿನಗೆ ಪ್ರೇಮ ಇರಬೇಕು. ನೀನು ಎಲ್ಲ ಈ ಕೆಲಸ ಎಲ್ಲ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ದಾವೀದನು ಹೇಳ್ತಾ ಇದ್ದಾನೆ, ಕೀರ್ತನೆ ಮೂವತ್ತೆರಡು ಒಂದನೇ ವಚನ ಎರಡನೇ ವಚನ ನೋಡಿದ್ರೆ, ಯಾವನ ದೇಹವು ಪರಿಹಾರವಾಗಿದೆಯೋ, ಯಾವನ ದೇಹವು ಪರಿವಾರವಾಗಿದೆಯೋ, ಯಾವನ ಪಾಪವು ಕ್ಷಮಿಸಲ್ಪಟ್ಟಿದೆಯೋ ಆತನು ಧನ್ಯನು. ಯಾವನ ಪಾಪ, ಈಗ ಪಾಪಗಳು ಕ್ಷಮಿಸಲ್ಪಡಬೇಕು ಅಂದ್ರೆ ಯೇಸು ರಕ್ತದಿಂದಲೇ ಪಾಪಗಳು ಕ್ಷಮಿಸಲ್ಪಟ್ಟವೆ. ಇನ್ನ ಯಾವ ನಾಮದಿಂದನೂ ರಕ್ಷಣೆ ನಿನಗೆ ದೊರೆಯುವುದಿಲ್ಲ. ಯೇಸು ಕ್ರಿಸ್ತ ನಾಮದಲ್ಲಿಯೇ ನಿನಗೆ ಸಂಪೂರ್ಣ ರಕ್ಷಣೆ ದೊರೆಯುತ್ತೆ. ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಅಂತಂದು ಯೇಸು ಕ್ರಿಸ್ತನು ನಮಗೆ ಹೇಳಿದ್ದಾನೆ. ಈಗ ನಿಮ್ಮ ಹೃದಯವು ದೇವರ ವಾಕ್ಯದಿಂದ ಇರಬೇಕು ಅಂದ್ರೆ, ನೀವು ದೀನ ಸ್ವಭಾವರಾಗಿರಬೇಕು ಅಂದ್ರೆ, ನೀವು ಇನ್ನು ನೆರೆಯವರನ್ನ ಪ್ರೀತಿಸಬೇಕು ಅಂದ್ರೆ, ನೀವು ನೋಡ್ರಿ, ಯಾವ ಪಾಪವು ಕ್ಷಮಿಸಲ್ಪಟ್ಟಿದೆ, ಯಾವನ ಪಾಪವು ಕ್ಷಮಿಸಲ್ಪಟ್ಟಿದೋ ಅವನು ಧನ್ಯನು. ಯಾವನ ಹೃದಯದಲ್ಲಿ ಕಪಟವಿರುವುದಿಲ್ಲೋ ಅವನು ಧನ್ಯನು. ಯಾವನ ಹೃದಯದಲ್ಲಿ, ಯಾವನಿಗೆ ಯಾರಿಗಿರೋದಿಲ್ರಿ ಶರೀರಾಶೆ, ನೇತ್ರಾಶೆ, ಜೀವದಾಣೆ, ಇದೆಲ್ಲ ಯಾರಿಗಿರೋದಿಲ್ಲ? ಜೀವದ ಡಂಬ ಯಾರಿಗಿರೋದು? ಎಲ್ಲರಿಗೂ ಇರುತ್ತೆ. ಈ ಹೃದಯದ ಕಪಟ ಯಾರಿಗಿರುವುದಿಲ್ಲ? ಇರುತ್ತೆ. ಯೇಸು ಕ್ರಿಸ್ತನ ಮನಸ್ಸನ್ನು ನೀನು ಹೊಂದಿಕೊಂಡ್ರೆ, ಯೇಸು ಕ್ರಿಸ್ತನ ಸ್ವರೂಪದಲ್ಲಿ ನೀನಿದ್ರೆ, ಯೇಸು ಕ್ರಿಸ್ತನ ಮನಸ್ಸು ನಿನಗಿದ್ರೆ ನೀನು ದೀನ ಸ್ವಭಾವನಾಗಿರ್ತೀಯ, ಆಶೀರ್ವಾದವನ್ನು ಹೊಂದ್ಕೊಳ್ತೀಯ. ಆಶೀರ್ವಾದಕ್ಕೆ ನೀನು ದೀನ ಭಾವನಾಗಿರ್ತೀಯ.
ಪ್ರೀತಿಯಿಂದ ನೀನು ನಡ್ಕೊಳ್ತೀಯ, ಎಲ್ಲರನ್ನು ಪ್ರೀತಿಸ್ತೀಯ, ಎಲ್ಲರನ್ನು ಸಹೋದರ ಭಾವವಾಗಿ ನೋಡ್ಕೊಳ್ತೀಯ, ಒಳ್ಳೆಯ ಕಾಲದಲ್ಲಿ ನೀನು ನಡೀತೀಯ. ನೋಡ್ರಿ, ಕೀರ್ತನೆ ನೂರ ಎಂಟು ಹದಿಮೂರಲ್ಲಿ ದೇವರಿಂದ ಶೂರ ಕೃತ್ಯಗಳನ್ನು ನಡೆಸುವೆವು, ದೇವರಿಂದ ಶೂರ ಕೃತ್ಯಗಳು ನಡೆಸ್ತೀರಂತೆ. ಇಷ್ಟು ಮಾಡಿದರೆ ದೇವರಿಂದ ಶೂರ ಕೃತ್ಯಗಳು ನಡೆಸ್ತೀರಿ. ಇನ್ನೊಂದು ಮಾತಿದೆ ನೋಡ್ರಿ, ದೇವರ ಮಾತು ಒಳ್ಳೆಯದು. ದೇವರಿಗೆ ನೀನು ದೇವರಿಗೆ ನುಡಿಯನ್ನು ನೀನು ಕೇಳಬೇಕು, ದೇವರ ಸ್ವರವನ್ನು ಕೇಳಬೇಕು, ದೇವರ ಮಾತಿಗಾಗಿ ನೀನು ಜೀವಿಸಬೇಕು. ನೋಡ್ರಿ ಏನಿದೆ ಮಾತು ನೋಡ್ರಿ, ಇದೆ ನಂಬರ್ ಒನ್ ಅಂದ್ರೆ ನಮ್ಮ ವೈರಿಗಳನ್ನು ತುಳಿದು ಬಿಡುವೆವು ಆತನೇ. ನಮ್ಮ ವೈರಿಗಳನ್ನು ತುಳಿದು ಬಿಡುವನು ಆತನೇ. ಯಾರು? ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನ ಮೇಲೆ ನೀನು ನಂಬಿಕೆ ಇಟ್ಟರೆ ನಮ್ಮ ವೈರಿಗಳನ್ನೆಲ್ಲರನ್ನು ತುಳಿದು ಹಾಕ್ಬಿಡ್ತಾನೆ. ನಮ್ಮ ವೈರಿಗಳು ಯಾರು? ಆಕಾಶ ದುರಾತ್ಮ ಸಮೂಹಗಳು. ಈ ಲೋಕನಾಥನು ನಮ್ಮ ವೈರಿ. ನಮ್ಮ ಶರೀರವೇ ನಮಗೆ ವೈರಿ, ನಮ್ಮ ಕುಟುಂಬವೇ ನಮಗೆ ವೈರಿ. ಹೆಂಗ ಮಾಡ್ತಾನೆ ಅಂದ್ರೆ ಅವನು ಕಳ್ಳ ಕದ್ದುವುದಕ್ಕೆ, ಕೊಯ್ಯುವುದಕ್ಕೆ, ಕಚ್ಚುವುದಕ್ಕೆ ಬರ್ತಾನೆ, ನಿನ್ನನ್ನು ಅಳಿಸ್ಬಿಡ್ತಾನೆ. ನಿನಗೆ ತಾಳ್ಮೆ ಇರಬೇಕು. ನೀನು ನಿನ್ನ ಶರೀರವೇ ನಿನಗೆ ಶತ್ರುವಾದರೆ, ನಿನ್ನ ಕುಟುಂಬವೇ ನಿನಗೆ ಶತ್ರುವಾದರೆ, ನಿನ್ನ ಕಣ್ಣುಗಳೇ ನಿನಗೆ ಶತ್ರುವಾದರೆ, ನಿನ್ನ ಹೃದಯವೇ ಕಪಟದಿಂದ ನಡೆದರೆ, ನೀನು ಯೇಸು ಕ್ರಿಸ್ತನಾಗಿ ಯಾಗ ಪ್ರೀತಿಸ್ತೀಯ? ಸರ್ವಶಕ್ತನ ಶ್ವಾಸವು ನಿನ್ನಲ್ಲಿದೆ. ದೇವರ ಕಡೆಗೆ ತಿರುಗು, ದೇವರು ನಿನ್ನ ಕಡೆಗೆ ತಿರುಗ್ತಾರೆ. ದೇವರ ಕಡೆಗೆ ನೀನು ತಿರುಗಿದ್ರೆ ಪ್ರೀತಿ ಭಾವವುಳ್ಳವನಾಗ್ತೀಯ ನೀನು, ಆಶೀರ್ವಾದಕ್ಕೆ ಬಾಧ್ಯನಾಗ್ತೀಯ ನೀನು, ಆಶೀರ್ವಾದವನ್ನು ಹೊಂದ್ಕೊಂತೀಯ ನೀನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ನಿಮಗೆ ಸ್ತೋತ್ರ, ಸ್ತೋತ್ರ. ಯಾವನ ದೇಹವು ಪರಿವ ಪರಿಹಾರವಾಗಿದೆಯೋ, ಯಾವನ ಪಾಪವು ಕ್ಷಮಿಸಲ್ಪಟ್ಟಿದೆಯೋ ಅವನೇ ಧನ್ಯನು. ಯಾವನ ಹೃದಯದಲ್ಲಿ ಕಪಟವಿರುವುದಿಲ್ಲಯೋ ಅವನು ಧನ್ಯನು. ಅಪ್ಪ, ನಮಗೋಸ್ಕರ ಸಿಲುವೆ ಹತ್ತಿದ್ದೀರ, ರಕ್ತ ಸುರಿಸಿದ್ದೀರ, ನಮಗೋಸ್ಕರನಲ್ಲ, ಈ ಲೋಕ ಎಲ್ಲರಿಗೋಸ್ಕರನಪ್ಪ. ಅಪ್ಪ, ನಿಮಗೆ ಸ್ತೋತ್ರ. ಅವರೆಲ್ಲರೂ ವಾಕ್ಯವನ್ನು ತಿಳ್ಕೋಬೇಕು, ಧ್ಯಾನದಿಂದ ನುಡಿಬೇಕು, ನಡಿಬೇಕು, ನಿನ್ನ ಸ್ವರೂಪಕ್ಕೆ ಬರಬೇಕು, ನಿನ್ನ ಹಾಗೆ ನಡಿಬೇಕು. ನಮ್ಮನ್ನ ಸಿದ್ಧಗೊಳಿಸಪ್ಪ. ನಿಮಗೆ ಸ್ತೋತ್ರ. ನಮ್ಮ ಕೆಲಸ ಭಾರವನ್ನು ನಿಮ್ಮ ಮೇಲೆ ಹಾಕ್ತಾ ಇದ್ದೇವೆ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಿಮ್ಮನ್ನ ತಂದೆ, ನಮ್ಮನ್ನ ಪ್ರೀತಿಸ್ತಾ ಇದೀಯ ತಂದೆ. ನಾವು ನೆರೆಯವರನ್ನು ಪ್ರೀತಿಸುವುದಕ್ಕೆ ತಂದೆಯೇ, ಆಶೀರ್ವಾದಕ್ಕೆ ಬಾಧ್ಯರಾಗುವುದಾಗಿ ನೀ ಕೃಪೆ ತೋರಿಸಪ್ಪ, ಕೃಪೆಯಿಂದ ನಡೆಸಪ್ಪ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತ, ಮಹಿಮೆ, ಪ್ರಭಾವಗಳು ನಿಮಗೆ ಕೊಡ್ತಾ ಇದ್ದು ತಂದೆ. ಆಮೇನ್.